Good news, good news, good news. ಇಡೀ ಕರ್ನಾಟಕದಾದ್ಯಂತ ಇರುವ ರಾಜ್ಯದ ಎಲ್ಲ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ NA ಇಲ್ಲದ plot ಖರೀದಿ ಮಾಡಿದವರಿಗೆ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ರಾಜ್ಯದಲ್ಲಿ ಗ್ರಾಮೀಣ ಭಾಗಗಳಲ್ಲಿ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡಿಸುವ ಎಲ್ಲ ಗ್ರಾಮಗಳಲ್ಲಿ ಊರಿನ ಅಕ್ಕಪಕ್ಕದಲ್ಲಿ ಜಮೀನುಗಳಲ್ಲಿ ಹೊಸದಾಗಿ ನಿವೇಶನ ಅಥವಾ plot ಹಾಕಿರ್ತಾರೆ. ಅಂತಹ ಪ್ಲಾಟ್ಗಳನ್ನ ಖರೀದಿ ಮಾಡಿರುವ ಖರೀದಿದಾರರಿಗೆ ಹಾಗೂ ಯಾವುದೇ NA ಇಲ್ಲದ ಜಾಗಗಳಲ್ಲಿ ಈಗಾಗಲೇ ಮನೆ ನಿರ್ಮಿಸಿಕೊಂಡಿದ್ದರೆ ಅಥವಾ ಗ್ರಾಮ ಠಾಣಾ ವ್ಯಾಪ್ತಿಯ ಹೊರಗಿದ್ದರೆ ಅಂತಹ ಎಲ್ಲ ಆಸ್ತಿಗಳಿಗೆ ರಾಜ್ಯ ಸರ್ಕಾರವು ಮಾನ್ಯತೆಯನ್ನ ನೀಡಿ property ID ಅಂದ್ರೆ ಆಸ್ತಿ ಸಂಖ್ಯೆಯನ್ನ ನೀಡಲಾಗ್ತಾ ಇದೆ. ಅಂದ್ರೆ ಸರಳವಾಗಿ ಹೇಳೋದಾದ್ರೆ ಈ ಖಾತಾ ಮಾಡಲಾಗ್ತಾ ಇದೆ. ಹೀಗೆ ಈ ಖಾತಾ ನಿಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಇದೇ ಮುಂದಿನ ಜುಲೈ 1ರಿಂದ ಖಾತೆಗಳನ್ನ ವಿತರಿಸಲಾಗ್ತಾ ಇದೆ. ಅದಕ್ಕಾಗಿ ಕರ್ನಾಟಕ ರಾಜ್ಯಾದ್ಯಂತ ಇರುವಂತಹ ರಾಜ್ಯದ ಎಲ್ಲ ಮನೆಯಿದವರು ನಿಮ್ಮ ಆಸ್ತಿಯನ್ನ ಈ ಖಾತಾ ಮಾಡಿಕೊಳ್ಳುವ ಮೂಲಕ ಪ್ರಾಪರ್ಟಿ ಐಡಿಯನ್ನ ಪಡೆದುಕೊಳ್ಳುವ ಮೂಲಕ ನಿಮ್ಮ ಆಸ್ತಿಯ ಶಾಶ್ವತ ಮಾಲೀಕತ್ವ ಪಡೆಯಬಹುದಾಗಿದೆ ಹಾಗೂ ಸರ್ಕಾರದಲ್ಲಿ ನಿಮ್ಮ ಹೆಸರು ನೋಂದಣಿಯಾಗಲಿದೆ. ಹೀಗೆ ಮಾಡೋ ಮೂಲಕ ನಿಮ್ಮ ಮನೆಗಳ ಮೇಲೆ ಅಥವಾ ನಿಮ್ಮ plot ಮೇಲೆ ಯಾವುದೇ ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯವನ್ನ ಪಡೆದುಕೊಳ್ಳಬಹುದು ಅಥವಾ ಹೊಸ ಮನೆ ನಿರ್ಮಾಣಕ್ಕಾಗಿ ಯಾವುದೇ ಬ್ಯಾಂಕ್ನಲ್ಲಿ ಸಾಲ ಸೌಲಭ್ಯ ಸಹ ಪಡೆದುಕೊಳ್ಳಬಹುದು. ಜೊತೆಗೆ Gram Panchayat ವತಿಯಿಂದ ಹಾಗೂ ರಾಜ್ಯ ಸರ್ಕಾರದ ವತಿಯಿಂದ ನೀಡಲಾಗುವಂತಹ ರಸ್ತೆ, ವಿದ್ಯುತ್ ಸಂಪರ್ಕ, ಚರಂಡಿ ವ್ಯವಸ್ಥೆ ಸೇರಿ ನೀರಿನ ಪೂರೈಕೆ ಮತ್ತಿತರ ಎಲ್ಲ ರೀತಿಯ ಸರ್ಕಾರಿ ಸೌಲಭ್ಯವನ್ನ ಪಡೆದುಕೊಳ್ಳಬಹುದಾಗಿದೆ. ಅದಕ್ಕಾಗಿಯೇ ಈಗಾಗಲೇ ನೀವು ಕೂಡ ನಿಮ್ಮ ಆಸ್ತಿಯ ಶಾಶ್ವತ ಮಾಲೀಕತ್ವ ಪಡೆಯಬೇಕಾದ್ರೆ ನಿಮ್ಮ ಆಸ್ತಿಗೆ ಈ ಖಾತಾ ಮಾಡಿಸುವುದು ಕಡ್ಡಾಯ. ಕೇವಲ ಈ ಸ್ಟ್ಯಾಂಪ್ನಲ್ಲಿ ಆಸ್ತಿ ಖರೀದಿಸಿ ಅದನ್ನ ಗ್ರಾಮ ಪಂಚಾಯಿತಿಯಲ್ಲಿ ಮ್ಯೂಟೇಷನ್ ಮಾಡಿಸಿದ್ರೆ ಆಸ್ತಿಯ ಶಾಶ್ವತ ಮಾಲೀಕತ್ವ ಪಡೆದುಕೊಳ್ಳೋದಿಲ್ಲ. ಅಂದ್ರೆ ಈ ಸ್ಟ್ಯಾಂಪ್ನಲ್ಲಿ ಆಸ್ತಿ ಖರೀದಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಖಾತಾ ಇಲ್ಲದೆ ಮ್ಯೂಟೇಷನ್ ಮಾಡಿದ್ರೆ ಅದಕ್ಕೆ ನೀವು ಶಾಶ್ವತ ಮಾಲೀಕರಾಗುವುದಿಲ್ಲ. ಈ ಖಾತಾ ಮಾಡಿಸಿದ ನಂತರ property ID ಪಡೆದ ನಂತರ ಮಾತ್ರ ನೀವು ಶಾಶ್ವತ ಆಸ್ತಿಯ ಮಾಲೀಕರಾಗಿರ್ತೀರಾ. ಹಾಗೂ ಇದೇ ರೀತಿಯಾಗಿ ನಗರ ಪ್ರದೇಶಗಳಲ್ಲಿ ಸಿಟಿ ಅಕ್ಕಪಕ್ಕ ಜಮೀನುಗಳಲ್ಲಿ ಹೊಸದಾಗಿ ನಿವೇಶನ ನಿರ್ಮಿಸಿಕೊಂಡಿದ್ದವರಿಗೆ ಹಾಗೂ plot ಖರೀದಿ ಮಾಡಿರುವವರಿಗೆ ಆಸ್ತಿಯನ್ನ ಈ ಖಾತೆಯಲ್ಲಿ ನೋಂದಣಿ ಮಾಡಿಕೊಳ್ಳಲು ಹಾಗೂ ಈ ಖಾತಾ ಇಲ್ಲದ ಆಸ್ತಿಯನ್ನ ಶಾಶ್ವತ ಮಾಲೀಕತ್ವ ಪಡೆದುಕೊಳ್ಳಲು ನಗರಸಭೆ, ಮಹಾನಗರ ಪಾಲಿಕೆ, ಪುರಸಭೆಗಳಲ್ಲಿ ಆಸ್ತಿಯನ್ನ ದಾಖಲೆಗಳನ್ನು ಸಲ್ಲಿಸುವ ಮೂಲಕ ಈ ಖಾತಾ ನೋಂದಣಿ ಮಾಡಿಕೊಂಡು ಆಸ್ತಿ ಸಂಖ್ಯೆಯನ್ನ ಪಡೆದುಕೊಳ್ಳಬಹುದಾಗಿದೆ. ನೀವು ಕೂಡ ಗ್ರಾಮೀಣ ಪ್ರದೇಶಗಳಲ್ಲಿ ಅಥವಾ ನಗರ ಪ್ರದೇಶಗಳಲ್ಲಿ ಆಸ್ತಿಯನ್ನು ಹೊಂದಿದ್ದರೆ ಮನೆ ಅಥವಾ plot ಅಥವಾ ನಿವೇಶನ ಹೀಗೆ NA ಇಲ್ಲದೆ ಆಸ್ತಿಯನ್ನ ಪಡೆದುಕೊಂಡಿದ್ದರೆ ರಾಜ್ಯ ಸರ್ಕಾರದಿಂದ ಈ ಸೌಲಭ್ಯವನ್ನ ಪಡೆದುಕೊಳ್ಳುವುದು ತುಂಬಾನೇ ಮುಖ್ಯ. ರಾಜ್ಯದಲ್ಲಿ ಕಂದಾಯ ಇಲಾಖೆ ಹಾಗೂ ರಾಜ್ಯದ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯನವರು ರಾಜ್ಯಾದ್ಯಂತ ಈ ಖಾತಾ ಅಭಿಯಾನ ಆರಂಭಿಸಿದ್ದಾರೆ. ಆಸ್ತಿಗಳಿಗೆ property ID number ನೀಡುವ ಮೂಲಕ ಆಸ್ತಿಗೆ ಶಾಶ್ವತ ಸಂಖ್ಯೆ ಒದಗಿಸುವ ಮೂಲಕ ಆಸ್ತಿಗಳಿಗೆ ರಾಜ್ಯ ಸರ್ಕಾರದಿಂದಾನೇ ಮಾನ್ಯತೆ ಒದಗಿಸುವುದು ಇದು ಒಳ್ಳೆಯ ಕೆಲಸ ಅನ್ನುವುದಾದ್ರೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಮಾಡಿ. ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್. ಜುಲೈ 1ರಿಂದ ಮನೆ ಬಾಗಿಲಿಗೆ ಈ ಖಾತಾ ಅಭಿಯಾನ ಆರಂಭ.
ಜುಲೈ 1ರಿಂದ ಇಡೀ ತಿಂಗಳು ಆಸ್ತಿಯ ಈ ಖಾತಾ ದಾಖಲೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡಲಾಗುವುದು ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಿಳಿಸಿದ್ದಾರೆ. ಜುಲೈ 1ರಿಂದ ಇಡೀ ತಿಂಗಳು ಆಸ್ತಿಯ ಈ ಖಾತಾ ದಾಖಲೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡಲಾಗುವುದು. ಬೆಂಗಳೂರಿನಲ್ಲಿ 25 ಲಕ್ಷ ಆಸ್ತಿಗಳಿವೆ. ಈ ಪೈಕಿ 5 ಲಕ್ಷ ಮಂದಿ ದಾಖಲೆಗಳನ್ನು ಅಪ್ಲೋಡ್ ಮಾಡಿದ್ದಾರೆ. 20 ಲಕ್ಷ ಆಸ್ತಿಗಳ ದಾಖಲೆಗಳ ಅಪ್ಲೋಡ್ ಬಾಕಿ ಇದೆ ಎಂದು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ.